Hi friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಮತ್ತು ಖುಷಿಯಾಗಿದ್ದೀರಿ ಅಂತ ಭಾವಿಸ್ತೀನಿ. ಮತ್ತು ನೀವೆಲ್ಲರೂ ಸದಾಕಾಲ ತುಂಬ ಚೆನ್ನಾಗಿರಬೇಕು ಅಂತ ಹಾರೈಸ್ತೀನಿ. ಮತ್ತೊಂದು ಟ್ರಾವೆಲಿಂಗ್ ವ್ಲಾಗ್ ಜೊತೆ ಬಂದಿದ್ದೇನೆ ಫ್ರೆಂಡ್ಸ್. ವಿಶ್ವದಲ್ಲೇ ಅತಿ ಎತ್ತರವಾದ ಮೂರ್ತಿಯನ್ನು ಈ ವಿಡಿಯೋದಲ್ಲಿ ನೀವು ನೋಡ್ತೀರಿ. ಮತ್ತು ನವಗ್ರಹಗಳ ಪೂಜೆ ಮತ್ತು ದೋಷ ನಿವಾರಣೆಗೆ ಈ ಕ್ಷೇತ್ರ ತುಂಬ ಪ್ರಸಿದ್ಧವಾಗಿದೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸದಾಗಿ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ಸ್ನೇಹ ಸಂಗಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Travelling, life style, cooking, health tips, ಧ್ಯಾನ ಮತ್ತು ಪ್ರಾಣಾಯಾಮ, ಪವರ್ ಆಫ್ ಸಬ್ಕಾನ್ಷಿಯಸ್ ಮೈಂಡ್, ಪೂಜೆ ಮತ್ತು ಹಬ್ಬಗಳು, ಉಪನಿಷತ್ತು, ವಿಷ್ಣು ಸಹಸ್ರನಾಮದ ಅರ್ಥ ವಿವರಣೆ, ಹೀಗೆ ಹಲವು ಹತ್ತು ವಿಚಾರಗಳನ್ನು ನಾನು ಈ ವೇದಿಕೆಯ ಮೂಲಕ ನನ್ನ ಸ್ನೇಹ ಬಳಗದೊಂದಿಗೆ ಹಂಚ್ಕೊಳ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನೀವು ನನ್ನ ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈಗ ನಾವು ಹೋಗ್ತಾ ಇರುವಂತಹ ದಾರಿ ತುಮಕೂರು, ಕುಣಿಗಲ್ ಈ ಒಂದು ಪ್ರದೇಶದ ಜನರಿಗೆ ತುಂಬ ಪರಿಚಿತವಾಗಿರುವಂತಹ ಸ್ಥಳ ಅಂತಲೇ ಹೇಳಬಹುದು. ಕುಣಿಗಲ್ ತಾಲೂಕಿನ ಬಿದನಗೆರೆ ಗ್ರಾಮದಲ್ಲಿ ಈ ಒಂದು ಸುಕ್ಷೇತ್ರ ಸ್ಥಿತವಾಗಿದೆ ಫ್ರೆಂಡ್ಸ್. ಪಂಚಮುಖಿ ಆಂಜನೇಯ, ಬಿದನಗೆರೆಯ ಪಂಚಮುಖಿ ಆಂಜನೇಯ ಈ ಸ್ಥಳದ ಹೆಸರನ್ನು ತಾವೆಲ್ಲರೂ ಕೇಳಿರಬಹುದು. ಆ ಸ್ಥಳಕ್ಕೆ ಈ ದಿನ ನಾವು ಹೋಗ್ತಾ ಇದ್ದೀವಿ. ತುಂಬ ದಿನದಿಂದ ಆಸೆ ಇತ್ತು ಪಂಚಮುಖಿ ಆಂಜನೇಯನ ದರ್ಶನವನ್ನು ಮಾಡಬೇಕು, ಅಷ್ಟು ಎತ್ತರವಾದಂತಹ ವಿಗ್ರಹವನ್ನು ನೋಡಿ ಕಣ್ತುಂಬಿಸ್ಕೊಳ್ಬೇಕು ಅಂತ. ಆ ಭಾಗ್ಯ ಈ ದಿನ ಕೂಡಿ ಬಂತು. ನನ್ನ ಸ್ನೇಹ ಬಳಗದ ಎಲ್ಲ ಸದಸ್ಯರು ಕೂಡ ನೋಡಿ ಸಂತೋಷ ಪಡಬೇಕು ಅನ್ನುವಂತಹ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದೇವಾಲಯದ ಸುತ್ತಮುತ್ತ ಉಪಹಾರ, ಊಟ ಇತ್ಯಾದಿ ಅವಶ್ಯಕತೆಗೆ ಅನುಗುಣವಾದಂತಹ ಎಲ್ಲ ಅಂಗಡಿ ಮುಂಗಟ್ಟುಗಳು ಸಹ ಇದೆ. ನೆನಪಿಗೋಸ್ಕರ ಏನಾದ್ರು ಕೊಂಡ್ಕೊಳ್ತೀನಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅಂಗಡಿಗಳಿದ್ದಾವೆ. ಮಕ್ಕಳನ್ನು ಎಂಟರ್ಟೈನ್ ಮಾಡೋದಕ್ಕೆ ಬೇಕಾದಂತಹ ಈ ಥರ ಕುದುರೆ ಸವಾರಿ ಇಂತಹ ಒಂದು ಆಪ್ಷನ್ ಕೂಡ ಇದೆ. ಹಾಗಾಗಿ ಇಡೀ ಕುಟುಂಬ ಒಂದು ದಿನ ಹೋಗಿ ಸಂತೋಷವಾಗಿ ನೋಡಿಕೊಂಡು ಬರುವಂತಹ ಕ್ಷೇತ್ರ ಅಂತ ಹೇಳಿ ನಾನಾದರೂ ಭಾವಿಸ್ತೀನಿ. ಅನೇಕ ಕಡೆ ಆಂಜನೇಯ ಸ್ವಾಮಿಯ ವಿಗ್ರಹ ಇರುತ್ತೆ, ಪ್ರತಿಯೊಂದು ಊರಲ್ಲೂ ಕೂಡ ಆಂಜನೇಯ ಸ್ವಾಮಿ ನೆಲೆಸಿರ್ತಾರೆ. ಆದರೆ ಬಿದನಗೆರೆಯಲ್ಲಿರುವಂತಹ ಆಂಜನೇಯ ಸ್ವಾಮಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಇಡೀ ವಿಶ್ವದಲ್ಲಿಯೇ ಅತ್ಯಂತ ಎತ್ತರವಾದಂತಹ ಆಂಜನೇಯ ಸ್ವಾಮಿ ವಿಗ್ರಹ, ಪಂಚಮುಖಿ ಆಂಜನೇಯ ಸ್ವಾಮಿ ವಿಗ್ರಹ ಇದಾಗಿದೆ. 161 ಅಡಿ ಎತ್ತರದಲ್ಲಿ ಈ ಒಂದು ವಿಗ್ರಹವನ್ನು ನಾವು ನೋಡಬಹುದು. ತುಂಬ ಎತ್ತರವಾಗಿದೆ. ನಾನು ಹತ್ತಿರದ ಒಂದು ವಿಷಯನ ಕೂಡ ನಾನು ಈ ವಿಡಿಯೋದ ಮುಂದಿನ ಭಾಗದಲ್ಲಿ ಕೊಡ್ತೀನಿ. ಈಗ ನಾವು ಹೊರಟ್ವಿ, ದೇವಸ್ಥಾನದ ಒಂದು ದರ್ಶನಕ್ಕೋಸ್ಕರ ಹೊರಟಿದ್ದೀವಿ. ಆಂಜನೇಯ ಸ್ವಾಮಿ ವಿಗ್ರಹ ಹೊರಗಡೆ ವಿಶಾಲವಾಗಿದೆ, ಆದರೆ ದೇವಾಲಯದ ಒಳಗಡೆ ಇರುವಂತಹದ್ದು ನವಗ್ರಹಗಳು.
ಹೌದು, ನಾವು ನವಗ್ರಹಗಳ ಪೂಜೆಗೆ ಈ ಕ್ಷೇತ್ರ ತುಂಬ ಪ್ರಸಿದ್ಧವಾಗಿದೆ. ಈ ಕ್ಷೇತ್ರದ ಸ್ಥಾಪಕರ ಒಂದು ಜೀವನ ಚರಿತ್ರೆ ಕೂಡ ಆ ಒಂದು ಗೋಡೆನಲ್ಲಿ ಹಾಕಿರೋದನ್ನು ನೋಡಬಹುದು. ಯಾವುದೇ ರೀತಿ ದೇವರಲ್ಲೇ ಭಕ್ತಿಯೇ ಇಲ್ಲದಂತಹ ವ್ಯಕ್ತಿಯನ್ನ ಭಗವಂತ ಹೇಗೆ ತನ್ನ ಕಡೆಗೆ ಸೆಳೆದುಕೊಂಡ, ಆತನಿಂದ ಈ ದೇವಾಲಯದ ನಿರ್ಮಾಣ ಕಾರ್ಯವನ್ನು ಹೇಗೆ ಮಾಡಿಸ್ದ ಅನ್ನೋದನ್ನ ಅಲ್ಲಿ ವಿವರವಾಗಿ ಅವರ ಜೀವನ ಚರಿತ್ರೆಯನ್ನು ಹಾಕಿದ್ದಾರೆ. ಆನೆ ನಿಂತ್ಕೊಂಡು ತುಂಬ ಚೆನ್ನಾಗಿ ಕಿವಿಯನ್ನು ಅಲ್ಲಾಡಿಸ್ತಿತ್ತು. ಎಷ್ಟು ಚೆನ್ನಾಗಿದೆ ಆನೆ ಅಂತ ಹೇಳಿ ಹತ್ರ ಹೋದ್ವಿ. ಚೆನ್ನಾಗಿದೆಯಾ ಆನೆ? ಆದರೆ ಇದು ನಿಜವಾದ ಆನೆ ಅಲ್ಲ. ಆದರೂ ತುಂಬ ಚೆನ್ನಾಗಿ ಅದನ್ನು ಕ್ರಿಯೇಟ್ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ನೈಜವಾದ ಜೀವಂತ ಆನೆಯ ರೀತಿಯಲ್ಲೇ ಕಾಣಿಸುತ್ತೆ. ಹಾಗಾಗಿ ಅಲ್ಲಿ ಹೋದಂತಹ ಪ್ರವಾಸಿಗರು ಅಲ್ಲಿ ಫೋಟೋಗಳನ್ನ ತಗೊಂಡು ಮಕ್ಕಳೆಲ್ಲ ಅಲ್ಲಿ ನೋಡಿ ತುಂಬ ಎಂಜಾಯ್ ಮಾಡ್ತಾಯಿದ್ರು. ನಾವು ಕೂಡ ಸುತ್ತ ನೋಡಿ ಎಷ್ಟು ನೈಜವಾಗಿದೆಯಪ್ಪ ಆನೆ ಅಂತ ಹೇಳಿ ತುಂಬ ಖುಷಿ ಆಯಿತು. ಏಕೆಂತ ಹೇಳಿದ್ರು ಬಸವಣ್ಣ ದೇವರ ಮಠ ಅಂತ ಹೇಳಿ ಒಂದು ಮಠಕ್ಕೆ ಸೇರಿದಂತಹ ದೇವಾಲಯ ಇದು. ಹಾಗಾಗಿ ಮಠಗಳಲ್ಲಿ ಸಾಮಾನ್ಯವಾಗಿ ನಿಮಗೆಲ್ಲ ತಿಳಿದಿರಬಹುದು, ಆನೆಯನ್ನು ಸಾಕಿರ್ತಾರೆ. ಈಗ ಆನೆಯನ್ನು ಸಾಕೋದು ತುಂಬ ಕಷ್ಟಕರವಾದಂತಹ ವಿಚಾರ ಅನ್ನುವಂತಹ ಉದ್ದೇಶದಿಂದಲೋ ಏನೋ ಗೊತ್ತಿಲ್ಲ, ಇವರು ಈ ರೀತಿಯಲ್ಲಿ ನೈಜವಲ್ಲದ ಆನೆಯನ್ನು ಅಲ್ಲಿ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಆ ಒಂದು ಗಾಂಭೀರ್ಯ, ಆ ಶ್ರೀಮಂತಿಕೆಯನ್ನು ಈ ಆನೆಯಲ್ಲಿ ಕೊಟ್ಟಿದೆ ಅಂತ ಹೇಳಿದ್ರೆ ಅದು ಸುಳ್ಳಾಗಲ್ಲ, ಅಷ್ಟು ಚೆನ್ನಾಗಿದೆ. ಈ ರೀತಿಯಾಗಿ ವಿಶಾಲವಾದಂತಹ ಪ್ರಾಂಗಣವಿದೆ. ದೇವಾಲಯವನ್ನು ಪ್ರವೇಶಿಸುವ ಮೊದಲೇ ನವಗ್ರಹಗಳಿಗೆ ಅರ್ಪಿಸಬೇಕಾದಂತಹ ನವಧಾನ್ಯಗಳು ಮತ್ತು ಎರಡು ಬೆಲ್ಲದಚ್ಚು, ಅದರ ಮೇಲೆ ತುಪ್ಪದ ಬತ್ತಿಯನ್ನು ಇರಿಸಿರುವಂತಹ ತಟ್ಟೆಯನ್ನು ಮಾರಾಟ ಮಾಡಲಾಗುತ್ತೆ. 100 ರೂಪಾಯಿಗಳನ್ನ ತಗೊಳ್ತಾರೆ. ಇಚ್ಛೆ ಇದ್ದವರು ಅಂತ ತಗೊಂಡು ಹೋಗಿ ಆಯಾ ಗ್ರಹಕ್ಕೆ ಯಾವ್ಯಾವ ಧಾನ್ಯವನ್ನು ಅರ್ಪಿಸಬೇಕು ಅರ್ಪಿಸ್ಬಿಟ್ಟು ಬರಬಹುದು. ಅಲ್ಲದೆ ಎಳ್ಳು ಬತ್ತಿಗಳನ್ನು ಕೂಡ ಮಾರಾಟ ಮಾಡಲಾಗುತ್ತೆ. ಅದಕ್ಕೂ ಸಹ 100 ರೂಪಾಯಿಗಳನ್ನ ತಗೊಳ್ತಾರೆ. ನಾವು ಸಹ ನವಧಾನ್ಯ ಮತ್ತು ಎಳ್ಳು ಬತ್ತಿ ಸೇವೆಯನ್ನು ಸಲ್ಲಿಸಿದ್ವಿ.
ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸೋಮಾಯ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ರಾಹುಕೇತುವೇ ಶನೈಶ್ಚರಾಯ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಂ ವರಿಷ್ಠಂ ವಾತಾತ್ಮಜಂ ವಾನರಯೂತಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯ ಮಹಾದ್ಯುತಿಂ ತಮೋರಿಂ ಸರ್ವಪಾಪಾಗ್ನಿಂ ಪ್ರಣತೋಸ್ತಿ ದಿವಾಕರಂ. ದಧಿಶಂಖತುಷಾರಾಭಂ ಕ್ಷೀರೋದಾನಂದಂ ನಮಾಮಿ ಶಚಿನಂ ಸೋಮಂ ಶಂಭೋರ್ಮಕುಟಭೂಷಣಂ. ದೇವಾನಾಂ ಚ ಋಷೀಣಾಂ ಕಾಂಚನಾಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ तं ನಮಾಮಿ ಬೃಹಸ್ಪತಿಂ. ಹಿಮಕುಂದಂ ಮೃಣಾಲಾಭಂ ದೈತ್ಯಾನಾಂ ಪರಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತರಂ ಭಾರ್ಗವಂ ಪ್ರಣಮಾಮ್ಯಹಂ. ದೇವಾನಾಂ ಚ ಋಷೀಣಾಂ ಚ ಗುರುಕಾಂಚನಾಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ तं ನಮಾಮಿ ಬೃಹಸ್ಪತಿಂ. ಇತಿ ವ್ಯಾಸೋ ಮುಖೋದ್ಗೀತಂ ಏಕಪಠೇತು ಸಮಾಹಿತಂ ದಿವಾ ವಾ ದೇವಾರತ್ರೋ ವಿಘ್ನಶಾಂತಿರ್ಭವಿಷ್ಯತಿ. ನರನಾರೀ ನೃಪಾನಾಂಚ ಸ್ವಪ್ನನಾಶನಂ ಐಶ್ವರ್ಯಮತುಲಂ ತೇಜಂ ಆರೋಗ್ಯಂ ಪುಷ್ಟಿವರ್ಧನಂ ಗ್ರಹ ನಕ್ಷತ್ರ ಜಾಪೀಡಂ ದಾಸ್ಕಾರೇತಮುದ್ಭವಂ ತಾಂ ಸರ್ವಪ್ರಶಮನಂ ಇತಿ ವ್ಯಾಸಮೂರ್ತಿ ನ ಸಂಶಯ.
ನವಗ್ರಹಗಳು ತಮ್ಮ ಪತ್ನಿ ಸಮೇತರಾಗಿ ಇಲ್ಲಿ ದರ್ಶನ ಕೊಟ್ಟಿರೋದು ಇಲ್ಲಿನ ಈ ಕ್ಷೇತ್ರದ ವಿಶೇಷ ಅಂತ ಹೇಳ್ಬೋದು. ಪ್ರತಿ ಗ್ರಹದ ದೇವಾಲಯದ ಪಕ್ಕದಲ್ಲಿ ಆ ಗ್ರಹಕ್ಕೆ ವಿಶೇಷವಾದಂತಹ ಸ್ತೋತ್ರವನ್ನು ಬರೆದಿದ್ದಾರೆ ಮತ್ತು ಆ ಗ್ರಹದ ವಿಶೇಷತೆ ಏನು, ಏನನ್ನು ಅರ್ಪಣೆ ಮಾಡಿದ್ರೆ ಗ್ರಹಕ್ಕೆ ಸಂತೋಷವಾಗುತ್ತೆ, ಅದರ ಬಣ್ಣ ಏನು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಾವಲ್ಲಿ ಪಡ್ಕೊಳ್ಬಹುದು. ಮತ್ತು ನಾವು ಆ ಒಂದು ಗ್ರಹಕ್ಕೆ ಸೀಮಿತವಾದಂತಹ ವಿಶೇಷವಾದಂತಹ ಧಾನ್ಯವನ್ನು ಕೂಡ ಅರ್ಪಣೆ ಮಾಡಬಹುದು. ಈ ಕ್ಷೇತ್ರದಲ್ಲಿ ಪ್ರತಿದಿನ ಅನ್ನ ದಾಸೋಹ ನಡೆಯೋದ್ರಿಂದ ದಾಸೋಹಕ್ಕೆ ಕಾಣಿಕೆಯನ್ನು ಕೊಡುವಂತಹವರು ಇಲ್ಲಿ ಕೊಟ್ಟು ರಸೀದಿಯನ್ನು ಪಡ್ಕೊಳ್ಳುವಂತಹ ಅವಕಾಶವಿರುತ್ತೆ. ನಾವು ಪ್ರತಿದಿನ ಯಾರಿಗೂ ಕೂಡ ಅನ್ನದಾನವನ್ನು ಮಾಡೋಕ್ಕಾಗದೆ ಹೋದರೂ ಸಹ ಈ ರೀತಿ ಸುಕ್ಷೇತ್ರಗಳಿಗೆ ಹೋದಾಗ ಅನ್ನದಾನಕ್ಕೆ ಸ್ವಲ್ಪ ಕಾಣಿಕೆಯನ್ನು ನೀಡುವ ಮೂಲಕ ನಾವು ಕೂಡ ಆ ಪುಣ್ಯದಲ್ಲಿ ಭಾಗಿಗಳಾಗಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ. ಇಲ್ಲಿ ನೋಡಿ, ಅಲ್ಲಿ ನಾವು ಅರ್ಪಣೆ ಮಾಡ್ತೀವಲ್ವ ಆ ತುಪ್ಪದ ಬತ್ತಿಗಳನ್ನು ಮತ್ತು ಎಳ್ಳು ಬತ್ತಿಗಳನ್ನು ಕೂತ್ಕೊಂಡು ಸಿದ್ಧ ಮಾಡ್ತಾ ಇದ್ದಾರೆ. ಈಗ ನೀವು ನೋಡ್ತಾ ಇರೋದು ಸತ್ಯ ಶನೈಶ್ಚರ ಸ್ವಾಮಿ ದೇವಸ್ಥಾನ. ಆ ಒಂದು ಕಾಂಪ್ಲೆಕ್ಸ್, ದೇವಸ್ಥಾನ ಕಾಂಪ್ಲೆಕ್ಸ್ ಇದೆಯಲ್ಲ, ಸುತ್ತಲೂ ನವಗ್ರಹಗಳಿದ್ದು ಮಧ್ಯದಲ್ಲಿ ಸತ್ಯ ಶನೈಶ್ಚರ ಸ್ವಾಮಿ ದೇವಾಲಯ ಇದೆ. ಇಚ್ಛೆಯುಳ್ಳವರು ಅಲ್ಲಿ ಶನೈಶ್ಚರ ಸ್ವಾಮಿ ವಿಗ್ರಹಕ್ಕೆ ಎಳ್ಳೆಣ್ಣೆ ಅಭಿಷೇಕವನ್ನು ಸಹ ಮಾಡಬಹುದು. ಸಾಮಾನ್ಯವಾಗಿ ಎಳ್ಳೆಣ್ಣೆಯನ್ನು ಅಭಿಷೇಕ ಮಾಡೋದಕ್ಕೋಸ್ಕರ ಮಹಾರಾಷ್ಟ್ರದಲ್ಲಿರುವಂತಹ ಶನಿ ಸಿಂಗಾಪುರಕ್ಕೆ ಹೋಗಬೇಕು ಅನ್ನುವಂತಹ ಒಂದು ವಾಡಿಕೆ ಇದೆ. ಆದರೆ ಇಲ್ಲೂ ಕೂಡ ನಮಗೆ ಆ ಅವಕಾಶ ತುಂಬ ಸುಲಭವಾಗಿ ಸಿಗುತ್ತೆ. ಈಗ ನೀವು ಈ ಹಿಂದೆ ನೋಡಿದ್ದು ಆ ಮಠದ ಸ್ಥಾಪಕರ ಒಂದು ಕೊಠಡಿಯನ್ನು ನೋಡಿದ್ರಿ. ಇಲ್ಲಿ ನೋಡಿ, ಮುದ್ದಾದ ಬಾಲಕೃಷ್ಣನನ್ನು ಇರಿಸಿದ್ದಾರೆ. ಎಲ್ಲರೂ ಕೂಡ ಭಕ್ತಾದಿಗಳು ಆ ಬಾಲಕೃಷ್ಣನನ್ನು ತೂಗಿ ಸಂತೋಷ ಪಡೋದಕ್ಕೆ ಇಲ್ಲಿ ಒಂದು ಒಳ್ಳೆ ವ್ಯವಸ್ಥೆ ಅನ್ಬೋದು. ನನಗಂತೂ ತುಂಬ ಸಂತೋಷ ಆಯಿತು. ಹೀಗೆ ಪ್ರತಿಯೊಂದು ಗ್ರಹಗಳಿಗೂ ಕೂಡ ನಾವು ಆ ಗ್ರಹಕ್ಕೆ ವಿಶೇಷವಾದಂತಹ ಧಾನ್ಯಗಳನ್ನು ಅರ್ಪಿಸಿದಾಗ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ. ಏನೋ ನಮ್ಮ ಕೈಲಾಗಿದ್ದು ಮಾಡಿದ್ವಿ ಅನ್ನುವಂತಹ ಸಂತೋಷ ಸಿಗುತ್ತೆ.
ಅಂತಿಮವಾಗಿ ಎಲ್ಲ ಧಾನ್ಯಗಳನ್ನು ಆಯಾ ಗ್ರಹಗಳಿಗೆ ನಾವು ನಿವೇದನೆ ಮಾಡಿದ ನಂತರ ಇರುವಂತಹ 2 ಬೆಲ್ಲದ ಅಚ್ಚುಗಳನ್ನು ದೀಪವನ್ನು ಬೆಳಗಿಸಿ ಆಂಜನೇಯ ಸ್ವಾಮಿಗೆ ಅಲ್ಲಿ ಬೆಳಗಲಾಗುತ್ತೆ. ಅಲ್ಲಿನ ವಿಶೇಷ ಏನು ಅಂತ ಹೇಳಿದ್ರೆ, ನಾವೆಲ್ಲ ನಂಬಿರುವಂತಹ ಬ್ರಹ್ಮಚಾರಿ ಆಂಜನೇಯ ಸ್ವಾಮಿ ಸಹ ತನ್ನ ಹೆಂಡತಿಯೊಂದಿಗೆ ಅಲ್ಲಿ ದರ್ಶನವನ್ನು ಕೊಟ್ಟಿದ್ದಾರೆ. ಅಲ್ಲಿ ದರ್ಶನವನ್ನು ಪಡ್ಕೊಂಡು ನಂತರ ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡಿ ಈಗ ಮುಖ್ಯವಾದಂತಹ ಘಟ್ಟ ಆಂಜನೇಯ ಸ್ವಾಮಿ, 161 ಅಡಿ ಎತ್ತರದ ಆಂಜನೇಯ ಸ್ವಾಮಿ ಏನಿದ್ದಾರೆ ಅವರ ದರ್ಶನಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅಲ್ಲಿ ಮೇಲುಗಡೆ ಹೋಗೋದಕ್ಕೆ 10 ರೂಪಾಯಿಗಳ ಟಿಕೆಟ್ ಇದೆ. ಆ ಟಿಕೆಟನ್ನು ಪಡ್ಕೊಂಡು ನಾವು ಮೇಲೆ ಹೋಗಿ ಆ ಒಂದು ಅತಿ ಎತ್ತರವಾದಂತಹ ವಿಗ್ರಹವನ್ನು ಹತ್ತಿರದಿಂದ ಮುಟ್ಟಿ ನೋಡುವಂತಹ ಒಂದು ಸುವರ್ಣಾವಕಾಶ ನಮಗೆ ಸಿಗುತ್ತೆ. ಎಲ್ಲರೂ ಹನುಮಂತನ ಬಾಲದ ಮೇಲೆ ಕುಳಿತು ಫೋಟೋ ತೆಗೆಸ್ಕೊಳ್ತಾ ಇದ್ರು. ನಾವು ತೆಗೆಸ್ಕೊಳ್ಳೋಣ, ವಿಡಿಯೋ ಮಾಡೋಣ ಅಂತ ಹೇಳಿ ನಾನು ಕೂತ್ಕೊಂಡೆ. ಇಲ್ಲೊಂದು ಸ್ವಲ್ಪ ಗಲಿಬಿಲಿ ಆಗಿದೆ, ನೀವಿಬ್ರು ಕೂತ್ಕೊಳ್ಳಿ ನಾವು ಫೋಟೋ ತೆಗಿತೀವಿ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ನಾವಿಬ್ರು ಸಹ ಕೂತ್ಕೊಂಡು ಹನುಮಂತನ ಬಾಲದ ಮೇಲೆ, ಭಗವಂತ ನಾವೆಲ್ಲ ಆತನ ಮಕ್ಕಳು, ನಾವೆಲ್ಲಿ ಕುಳಿತರು ಆತ ಖುಷಿ ಪಡ್ತಾನೆ ಅಲ್ವೇ, ಹಾಗಾಗಿ ನಾವು ಕೂತಲ್ಲಿ ವಿಡಿಯೋ ಮತ್ತು ಫೋಟೋವನ್ನು ತಗೊಂಡ್ವಿ. ಕ್ಷೇತ್ರ ದರ್ಶನಕ್ಕಾಗಿ ಬಂದಂತಹ ಇವರೆಲ್ಲರೂ ಸಹ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರು. Thank you friends. ನೀವಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ಮಠಕ್ಕೆ ಸಂಬಂಧಿಸಿದಂತಹ ಗೋಶಾಲೆ. ಅಲ್ಲಿ ಹಲವಾರು ಗೋವುಗಳನ್ನು ಪಾಲನೆ ಪೋಷಣೆ ಮಾಡಲಾಗ್ತಾ ಇದೆ. ಅಲ್ಲಿ ಬಂದವರಿಗೆ ಉಳ್ಕೊಳ್ಳೋದಿಕ್ಕೆ ವಸತಿ ಗೃಹದ ವ್ಯವಸ್ಥೆ ಮತ್ತು ಶೌಚಾಲಯದ ವ್ಯವಸ್ಥೆ ಎಲ್ಲವೂ ಕೂಡ ಇದೆ. ಹಾಗಾಗಿ ಪ್ರವಾಸಿಗರಿಗೆ ಯಾವುದೇ ರೀತಿ ತೊಂದರೆ ಕೂಡ ಇಲ್ಲಿ ಉಂಟಾಗೋದಿಲ್ಲ. ನೀವು ನೋಡ್ತಾ ಇರಬಹುದು, ಆಂಜನೇಯ ಸ್ವಾಮಿಯ ವಿಗ್ರಹದ ಪಾದದ ಆ ಒಂದು ಸ್ಥಳದಿಂದ ಗೋಪುರಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ ಹೇಳಿ. ಮತ್ತು ಇಲ್ಲೆಲ್ಲೂ ರಿಸ್ಟ್ರಿಕ್ಷನ್ಸ್ ಇಲ್ಲ, ಇಲ್ಲಿ ಮುಟ್ಟಬಾರ್ದು, ಅಲ್ಲಿ ಕೂರಬಾರ್ದು, ಇಲ್ಲಿ ನಿಲ್ಬಾರ್ದು ಅಂತ ಹೇಳಿ. ಹಾಗಾಗಿ ನಮಗೆ ಅಲ್ಲಿ ಆ ಪ್ರದೇಶದಲ್ಲಿ ತುಂಬ ಆಪ್ತವಾದಂತಹ ಭಾವನೆ ಉಂಟಾಗುತ್ತೆ.
ದೇವಾಲಯದ ಪ್ರಾಂಗಣದಲ್ಲಿಯೇ ಮಠಕ್ಕೆ ಸಂಬಂಧಿಸಿದಂತಹ ಮದುವೆ ಮಂಟಪ ಅಥವಾ ಕಲ್ಯಾಣ ಮಂಟಪ ಇದೆ. ಅಲ್ಲೇನೆ ಪ್ರತಿದಿನ ಅನ್ನದಾಸೋಹ ಕೂಡ ನಡೆಯುತ್ತೆ. ಬಂದಂತಹ ಭಕ್ತಾದಿಗಳೆಲ್ಲರಿಗೂ ಕೂಡ ಉಚಿತವಾಗಿ ಅನ್ನಪ್ರಸಾದವನ್ನು ಇಲ್ಲಿ ನೀಡಲಾಗುತ್ತೆ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು ಅಂತ ಹಾಡೋ ರೀತಿನಲ್ಲಾಯಿತು. ಆಂಜನೇಯ ಸ್ವಾಮಿ 5 ಮುಖಗಳಿಂದ, ಅಂದರೆ ಹನುಮಂತ, ನರಸಿಂಹ, ಗರುಡ, ವರಾಹ, ಹಯಗ್ರೀವ, ಈ 5 ಮುಖಗಳೊಂದಿಗೆ ನಮಗೆ ದರ್ಶನವನ್ನು ಕೊಟ್ಟರು. ನಾವಂತೂ ಎಷ್ಟು ಹೊತ್ತು ನೋಡಿದ್ರೂ ಸಾಕಾಗ್ತಿರ್ಲಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಭಗವಂತನ ಮೂರ್ತಿಯನ್ನು ಕಣ್ತುಂಬಿಸ್ಕೊಳ್ತಾ ಅಲ್ಲಿಂದ ಹೊರಟ್ವಿ. ಭಗವಂತನ ಒಂದು ಕೃಪಾಶೀರ್ವಾದ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ಪ್ರಾರ್ಥಿಸೋದ್ರೊಂದಿಗೆ ನನ್ನ ಸ್ನೇಹ ಬಳಗದ ಮೇಲೆ ಸಹ ಇರಲಿ ಅಂತ ಹೇಳಿ ಬೇಡ್ಕೊಂಡೆ. ಭಗವಂತನಲ್ಲಿ ಬೇಡ್ಕೊಂಡು ಅಲ್ಲಿಂದ ಹೊರಟ್ವಿ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರಿಗೂ ಇಷ್ಟವಾಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಹೋಗ್ಬರಲಾ ಫ್ರೆಂಡ್ಸ್? ನಮಸ್ಕಾರ.